Hi friends, welcome back to NetraSiddu vlog. Friends, ಇವತ್ತಿನ vlog ಒಳಗೆ ನಾನು ಕೆಲವೊಂದಿಷ್ಟು ಮೀಶೋ ಪ್ರಾಡಕ್ಟ್ನ ನಿಮ್ಮ ಜೊತೆ ಅನ್ಬಾಕ್ಸಿಂಗ್ ಮಾಡ್ತೀನಿ. ಅದ್ರ ಕ್ವಾಲಿಟಿ ಹೆಂಗೈತಿ, ಅದರ ರೇಟ್ ಎಷ್ಟು ಅಂತಂದು ಎಲ್ಲಾನು ನಾನು ಈ ವಿಡಿಯೋದೊಳಗೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಹಂಗೆ ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡಾಕುಂತಿರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಹಂಗೆ ನನ್ಗೆ ಸಪೋರ್ಟ್ ಮಾಡ್ರಿ. ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಾಲ್ ಪೇಂಟಿಂಗ್ ಆರ್ಡರ್ ಮಾಡಿದ್ದೆ ಮೀಶೋಯಿಂದ. ಇದ್ರ ಪ್ರೈಸ್ ಎಷ್ಟಪ್ಪ ಅಂದ್ರೆ 150ನೋ 170 ಆಗೈತಿ. ನಾನು ನಿಮ್ಗೆ ಡಿಸ್ಕ್ರಿಪ್ಷನ್ ಒಳಗೆ ಕೊಡ್ತೀನಿ. ಇದು ಪ್ಯಾಕಿಂಗ್ ಹಿಂಗೆ ಬಂದಿತ್ತು. ಬರೀ ಇದನ್ನ ಓಪನ್ ಮಾಡಿ ನೋಡೋಣ ಹೆಂಗೈತಿ ಅಂತಂದು. ಇದನ್ನು ನೀವು ಬೆಡ್ರೂಮ್ ಒಳಗೆ ಇಲ್ಲ ಲಿವಿಂಗ್ ರೂಮ್ ವಾಲ್ಗೆ ಹಾಕ್ಬೋದು. ನಾನು ನಿಮ್ಗೆ ತೋರಿಸ್ತೀನಿ. ಇದು 3 ಪೀಸ್ ಬಂದೈತಿ, ಸೆಟ್ ಆಫ್ 3. ಈ ಥರ ಇದು ಒಂದು ಬಂದೈತಿ ಚಿಕ್ಕದು, ನೆಕ್ಸ್ಟ್ ಇದು ದೊಡ್ಡದು. ಈ ಥರದ್ದು 2 ಪೀಸ್ ಬಂದವು, ಇದು ಒಂದು 3 ಪೀಸ್ ಬಂದೈತಿ. ಇದನ್ನ ನೀವು ಯಾವ ಥರ ಬೇಕಾದರೂ ಒಂದು ಅಪ್ ಆ್ಯಂಡ್ ಡೌನ್ ಈ ಥರ ಶೇಪ್ ಒಳಗೂ ಹಾಕ್ಬೋದು, ಇಲ್ಲ ಬಾಜು ಬಾಜುನ ಹಾಕ್ಬೋದು. ಕ್ವಾಲಿಟಿ ತಿನ್ ಇಷ್ಟು ತಿನ್ ಐತಿ ನೋಡ್ರಿ. ನೋಡ್ರಿ ನಿಮ್ಗೆ ಗೊತ್ತಾಗ್ಬೋದು, ಈ ಬೆರಳಿನ್ಕಿಂತ ಸಣ್ಣದು. ಇಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ ನೋಡ್ರಿ, ಈ ಥರ ಬೆರಳಿನ್ಕಿಂತ ಸಣ್ಣದು, ಅಷ್ಟು ತಳ್ಳಗೈತಿ. ಹಿಂದೆ ಇದಕ್ಕೆ ಹಾಕಾಕ ಮಳಿ ಏನೂ ಇಲ್ಲ. ಹಿಂದೆ ಈ ಥರ ಡಬಲ್ ಟೇಪ್ ಕೊಟ್ಟಾರ. ನೀವು ಇದನ್ನು ಡಬಲ್ ಟೇಪು ಓಪನ್ ಮಾಡಿ ವಾಲ್ಗೆ ಅಂಟಿಸ್ಬಿಡ್ಬೋದು. ನಾನು ಇದಕ್ಕೆ 10 ಔಟ್ ಆಫ್ 8 ಕೊಡ್ತೀನಿ. ಯಾಕಂದ್ರೆ ಇದಕ್ಕೆ ಮಳೆ ಇದ್ರೆ ಸರಿ ಹೋಗ್ತಿತ್ತು, ಹಾಕಾಕ ಎಲ್ಲಿ ಬೇಕಾದರೂ ಹಾಕ್ಬೋದು, ತೆಗಿಬೋದಿತ್ತು. ಬಟ್ ಇದನ್ನು ವಾಲಿಗೆ ಅಂಟಿಸಿದ್ವಿ ಅಂದ್ರೆ ಲೈಫ್ ಒಂದೇ ಸಲ ಇರುತ್ತೆ, ವಾಪಸ್ ಹಚ್ಚೋಕ್ಕಾಗಲ್ಲ. ನೀವು ಡಬಲ್ ಟೇಪ ಯೂಸ್ ಮಾಡಬೇಕಾಗತ್ತೆ, ವಾಲೂ ವೇಸ್ಟ್ ಆಗುತ್ತೆ. ಪರವಾಗಿಲ್ಲ, ಬಟ್ ಕ್ವಾಲಿಟಿಗೆ ದುಡ್ಡಿಗೆ ತಕ್ಕಂಥ ಕ್ವಾಲಿಟಿ ಐತಿ. ಫ್ರೆಂಡ್ಸ್, ನೆಕ್ಸ್ಟ್ ನಾನು ಆರ್ಟಿಫಿಷಿಯಲ್ ಮನಿ ಪ್ಲ್ಯಾಂಟ್ ಆರ್ಡರ್ ಮಾಡಿದ್ದೆ. ಸ್ವಲ್ಪ ಮನಿಯೆಲ್ಲ ಡೆಕೋರೇಷನ್ ಮಾಡಬೇಕು ಅಂತ ಇಂಟೆನ್ಷನ್ ಇಟ್ಕೊಂಡು ನಾನು ಇದನ್ನ ಆರ್ಟಿಫಿಷಿಯಲ್ ಮಾಡಿದ್ದೆ. ಬರೀ ಈಗ ಇದು ಹೆಂಗೈತಿ ಅಂತ ನೋಡೋಣ. ಒಂಚೂರು ಕಟ್ಟಾಗ್ಬಿಡುತ್ತೆ ನೋಡಿ, ಛೇ ಬಿಡು ಪರವಾಗಿಲ್ಲ. ನೋಡ್ರಿ ಈ ಥರ ಐತಿ ಫ್ರೆಂಡ್ಸ್. ಇದು ಸೆಟ್ ಆಫ್ 6 ಐತಿ. ಇದು 6 ಲೈನ್ ಸಿಗ್ತಾವೆ ಇವು ಆರ್ಟಿಫಿಷಿಯಲ್ ಪ್ಲ್ಯಾಂಟ್. ನೋಡ್ರಿ ಇಲ್ಲೇ 2 4 6 6 ಲೈನ್ ಸಿಗುತ್ತಾ. ನನಗಿದು ರೇಟ್ ಎಷ್ಟಪ್ಪ ಅಂದ್ರೆ 170 ಏನೋ ಆಯಿತು. ಇದ್ರ ಡಿಸ್ಕ್ರಿಪ್ಷನ್ನು ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೋರಿ. ಕ್ವಾಲಿಟಿ ಪರವಾಗಿಲ್ಲ, ಚೆನ್ನಾಗೈತಿ. ಇದನ್ನು ನಾನು ನಿಮ್ಗೆ ಹಾಕಿ ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ ಅಂತ ಹೆಂಗೈತಿ ಅಂತಂದು. ಇದು 7 ಫೀಟ್ ಐತಿ ಫ್ರೆಂಡ್ಸ್.
ನೋಡ್ರಿ, ಆರಾಮಾಗಿ ನಿಮ್ಮ ಡೋರಿಗೆ ಹಾಕೋಬೋದು, ಇಲ್ಲ ರೂಮ್ಗೆ ಹಾಕೋಬೋದು, ಬೆಡ್ರೂಮ್ ಒಳಗೆ ಹಾಕೋಬೋದು, ಕಿಚನ್ ಡೋರ್ಗೆ ಹಾಕೋಬೋದು, ವಿಂಡೋಗೆ ಹಾಕೋಬೋದು. ಕ್ವಾಲಿಟಿ ಮಾತ್ರ ಚೆನ್ನಾಗೈತಿ. ರಿಯಲ್ ಮನಿ ಪ್ಲ್ಯಾಂಟ್ ಥರನ ಕಾಣಿಸುತ್ತೆ, ಆರ್ಟಿಫಿಷಿಯಲ್ ಅನ್ಸೋದೇ ಇಲ್ಲ. ನಾನು ಇದಕ್ಕೆ 10 ಔಟ್ ಆಫ್ 9 ಕೊಡ್ತೀನಿ. ನೆಕ್ಸ್ಟ್ ಐಟಮ್ಮು ನಾನು ಒಂದು ಪಾರ್ಟಿ ವೇರಿಗೆ ಕುರ್ತಾ ಸೆಟ್ ಆರ್ಡರ್ ಮಾಡಿದ್ದೆ. ಇದ್ರ ಪ್ರೈಸ್ 640 ಏನೋ ಬಂದೈತಿ. ನೀವು ಆನ್ಲೈನ್ ಪೇ ಮಾಡಿದ್ರಿ ಅಂದ್ರೆ ನಿಮ್ಗೆ 600 ಈ ಥರ ಆಗುತ್ತೆ. ಬರ್ರಿ ಇದನ್ನ ನೋಡೋಣ ಹೆಂಗೈತಿ ಅಂತಂದು. ಪರ್ಪಲ್ ಕಲರ್ದು ನಾನು ಆರ್ಡರ್ ಮಾಡಿದ್ದೆ. ನೀವು ಬರ್ಡೇ ಪಾರ್ಟಿಗಿರ್ಬೋದು, ಇಲ್ಲ ಯಾವುದಾದ್ರೂ ಆ್ಯನಿವರ್ಸರಿ ಪಾರ್ಟಿಗೆ, ಏನೋ ಪಾರ್ಟಿ ಇದ್ರೂ ನೀವು ಈ ಡ್ರೆಸ್ನ ಹಾಕೋಬೋದು. ನೋಡಾಕ ಗ್ರ್ಯಾಂಡ್ ಲುಕ್ ಐತಿ. ಕಾಟನ್ ಇದು ಸ್ವಲ್ಪ ನೋಡ್ರಿ, ಈ ಥರ ಐತಿ. ಕ್ವಾಲಿಟಿನೂ ಚೆನ್ನಾಗೈತಿ. ಇದಕ್ಕೆ 3 ಸೆಟ್ ಇದು, ಟಾಪು ಮತ್ತು ಪ್ಯಾಂಟು ಮತ್ತು ವೇಲು ಬರುತ್ತೆ. ವೇಲನ್ನು ಸಾಫ್ಟ್ ಐತಿ, ಕ್ವಾಲಿಟಿನೂ ಚೆನ್ನಾಗೈತಿ. 600 ರುಪೀಸ್ಗೆ ಇದು ನಾನು ಪರವಾಗಿಲ್ಲ, ಚೆನ್ನಾಗೈತಿ ಅಂತ ಅನ್ಕೊತೀನಿ ಫ್ರೆಂಡ್ಸ್. ನೋಡ್ರಿ, ಈ ಥರ ಇಲಾಸ್ಟಿಕ್ ಐತಿ. ನಾನು ಮತ್ತು ಪ್ಯಾಕೆಟ್ನೂ ಐತಿ ಫ್ರೆಂಡ್ಸ್ ಇದಕ್ಕೆ ಪ್ಯಾಂಟಿಗೆ. ನೀವು ಫೋನು ಇಲ್ಲ ದುಡ್ಡು ಏನಾದರೂ ಇಟ್ಕೋಬೋದು. ಕ್ವಾಲಿಟಿ ಮಾತ್ರ ಸೂಪರ್ ಆಗೈತಿ. ನೋಡ್ರಿ, ಇದು ಟಾಪು. ಟಾಪ್ನು ಈ ಥರ ಫ್ರಂಟ್ ಒಳಗೆ ಎಂಬ್ರಾಯ್ಡ್ರಿ ವರ್ಕ್ ಬಂದೈತಿ. ನೋಡ್ರಿ, ಕ್ವಾಲಿಟಿ ಸಖತ್ತಾಗೈತಿ. ನೀವು ಇದನ್ನು ತಗೋಬೋದು. ನಾನು ಇದಕ್ಕೆ 10 ಔಟ್ ಆಫ್ 9 ಕೊಡ್ತೀನಿ ಫ್ರೆಂಡ್ಸ್. ಸೂಪರ್ ಆಗೈತಿ, ನನಗೆ ಇಷ್ಟ ಆಯ್ತು ಇದು. ನೆಕ್ಸ್ಟ್ ನಾನು ಹೋಲಿಗೋಸ್ಕರ ಹೋಲಿ ಡ್ರೆಸ್ ಆರ್ಡ್ರ್ ಮಾಡಿದ್ದೆ. ನೋಡೋಣ ಬರ್ರಿ ಈಗ ಹೆಂಗೈತಿ ಅಂತಂದು. ಇದ್ರ ಪ್ರೈಸ್ ಬಂದು ನನಗೆ 220 ಆಗಿತ್ತು. ನೀವು ಫೋನ್ಪೇ ಮಾಡಿದರೆ 10% ಆಫರ್ ಆಗುತ್ತೆ. ನೋಡೋಣ ಹೆಂಗೈತಿ ಅಂತಂದು. ಹೋಲಿಗೆ ಎಲ್ಲರೂ ಒಂದೇ ಥರ ಸೇಮ್ ಡ್ರೆಸ್ ಹಾಕೋಬೇಕು ಅಂತಂದು ನಾವು ಮಾತಾಡ್ಕೊಂಡಿದ್ವಿ. ಅದಕ್ಕೆ ನಾವು ಇದನ್ನು ಫಸ್ಟ್ ಒಂದು ವಾರ ಮುಂಚೆನೇ ಆರ್ಡ್ರ್ ಮಾಡಿದ್ದೆ ನಾನು. ನೋಡೋಣ ಹೆಂಗೈತಿ ಇದು ಅಂತಂದು. ಪ್ಯಾಕಿಂಗ್ ಎಲ್ಲ ಚೆನ್ನಾಗೈತಿ. ಇದು ಕ್ಲಾತ್ ಮಟೀರಿಯಲ್ ಇದು ಕ್ರೇಪ್ ಅಂತಂದು. ಇದು ಗುಂಜಾಗುದಿಲ್ಲ, ಏನೂ ಆಗುದಿಲ್ಲ, ಆ ಥರದ್ದು ಕ್ಲಾತ್ ಇದು. ನೋಡ್ರಿ, ಈ ಥರ ಹೋಲಿ ಅಂತಂದೈತಿ, ಹಿಂಗೈತಿ. ಇದು ನೆಕ್ ನಾನು ಎಮ್ ಸೈಜ್ ಮಾಡ್ಕೊಂಡಿದ್ದೆ, ಮೀಡಿಯಮ್ ಸೈಜ್ದು. ಇಲ್ಲಿ ನೋಡ್ರಿ, ಹೋಲಿ ಅಂತಂದು ಬರ್ದಾರ. ಈ ಥರ ಐತಿ ವೈಟ್ ಕಲರ್ದು. ಎಲ್ಲರೂ ಸೇಮ್ ಇದೇ ಥರ ಆರ್ಡರ್ ಮಾಡ್ಕೊಂಡಿದ್ವಿ. ಪರವಾಗಿಲ್ಲ ಫ್ರೆಂಡ್ಸ್, ಇದು ಚೆನ್ನಾಗೈತಿ. ನಾನು ಇದಕ್ಕೆ 10 ಔಟ್ ಆಫ್ 9 ಕೊಡ್ತೀನಿ. ಇದಕ್ಕೆ ಚೆನ್ನಾಗೈತಿ.
ಫ್ರೆಂಡ್ಸ್, ನೆಕ್ಸ್ಟ್ ಪ್ರಾಡಕ್ಟ್ ನೋಡೋಣ. ನೆಕ್ಸ್ಟ್ ಪ್ರಾಡಕ್ಟ್ ನಾನು ಕುರ್ತಾ ಸೆಟ್ ಆರ್ಡರ್ ಮಾಡಿದ್ದೆ. ಇದನ್ನು ಕಾಟನದ್ದು. ಇದು ನನಗೆ 350 ಒಳಗೆ ಸಿಕ್ಕೈತಿ. ನೋಡೋಣ ಇದ್ರ ಕ್ವಾಲಿಟಿ ಹೆಂಗೈತಿ ಅಂತ ನೋಡ್ತೀನಿ. ಡೈಲಿ ವೇರ್ಗೆ ನೀವು ಮಾರ್ಕೆಟ್ಗೆ ಹೋಗಬೇಕಾದ್ರೆ, ಎಲ್ಲಾದರೂ ಬರ್ಡೇ ಗಿಡ್ಡೆ ಇದ್ರೂ ನೀವು ಇದನ್ನು ಹಾಕೋಬೋದು. ಯಾಕಂದ್ರೆ ಸ್ವಲ್ಪ ಆಫಿಷಿಯಲ್ ಟೈಪ್ ಐತಿ. ತೋರಿಸ್ತೀನಿ ನಿಮ್ಗೆ. ಕುರ್ತಾ ಮತ್ತು ಪ್ಯಾಂಟ್ ಸೆಟ್ಟು 350ಗೆ ಇದು ನನಗೆ ಸಿಕ್ಕಿದ್ದು. ಕಾಟನ್ ಕುರ್ತಾ, ಕ್ಲಾತು ಚೆನ್ನಾಗೈತಿ. ಇದು ಪ್ಯಾಂಟು ಇಲಾಸ್ಟಿಕ್ ಐತಿ ನೋಡ್ರಿ, ಈ ಥರ ಐತಿ. 350 ಅಂದರೆ ಪರವಾಗಿಲ್ಲ. ಇದು ಪ್ಯಾಂಟು, ಇದು ಟಾಪು ನೋಡ್ರಿ, ಈ ಥರ ಬಂದೈತಿ. ಫ್ರಂಟ್ ನೆಕ್ ಒಳಗೆ ಈ ಥರ ಡಿಸೈನ್ ಐತಿ, ಫುಲ್ ಸ್ಲೀವ್ಸ್ ಐತಿ. ನಾನು ನನ್ನ ಸೈಜು ಎಮ್ ಮಾಡಿದ್ದೆ. ಕಾಟನ್ ಕುರ್ತಾ ಚೆನ್ನಾಗೈತಿ. ನನಗನ್ಸುತ್ತೆ ಇದು ಕಲರ್ ಹೋಗಲ್ಲ ಅಂತ ಅನ್ಕೊಂಡಿನಿ, ನೋಡೋಣ. ನಾನು ಇದ್ರ ಲಿಂಕ್ನ ನಿಮ್ಗೆ ಡಿಸ್ಕ್ರಿಪ್ಷನ್ ಒಳಗೆ ಕೊಟ್ಟಿರ್ತೀನಿ. ನಾನು ಫ್ರೆಂಡ್ಸ್ ಇದಕ್ಕೆ 10 ಔಟ್ ಆಫ್ 9 ಕೊಡ್ತೀನಿ, ಪರವಾಗಿಲ್ಲ, ಚೆನ್ನಾಗೈತಿ.
ನೆಕ್ಸ್ಟ್ ನಾನು ವಾಲ್ ಸ್ಟಿಕ್ಕರ್ನ ಆರ್ಡರ್ ಮಾಡಿದ್ದೆ, 45 ಇಂಟು 250 ಸೆಂಟಿಮೀಟರ್ದು. ಇದ್ರ ಪ್ರೈಸ್ ನನಗೆ 140 ರುಪೀಸ್ ಆಗೈತಿ. ನಾನು ಇದನ್ನು ಟೇಬಲ್ಲಿಗೆ ಅಂಟಿಸ್ಬೇಕು ಅಂತ ತೊಗೊಂಡಿನಿ. Quality okay okay. ನಾನು ಇದಕ್ಕೆ 10 ಔಟ್ ಆಫ್ 8 ಕೊಡ್ತೀನಿ.
ಫ್ರೆಂಡ್ಸ್, ನೆಕ್ಸ್ಟ್ ಐಟಮ್ ನೋಡೋಣ. ನಾನು ಇದನ್ನು ಡೋರ್ ಹ್ಯಾಂಗಿಂಗು ಮತ್ತು ಬಾಲ್ಕನಿ ಹ್ಯಾಂಗಿಂಗ್ ಒಳಗೆ ಹಾಕೋಬೋದು, ಅದನ್ನ ಆರ್ಡರ್ ಮಾಡಿದ್ದೆ. ನೋಡೋಣ ಇದು ಹೆಂಗಿರುತ್ತೆ ಅಂತಂದ್ಬಿಟ್ಟು. ಫಸ್ಟ್ ಒಂದು ಆ್ಯಕ್ಚುಲಿ ಆರ್ಡರ್ ಮಾಡಿದ್ದೆ ನಾನು, ಬಟ್ ಅದು ಒಂದೇ ಬಂದಿತ್ತು. ಈಗ ಹೆಂಗೈತಿ, ಇದನ್ನು ಎರಡು ಕ್ವಾಂಟಿಟಿ ಒಳಗೆ ನೋಡಿಕೊಂಡು ಆರ್ಡರ್ ಮಾಡಿದ್ದೆ. ನೋಡೋಣ ಬರ್ರಿ ಇದು ಹೆಂಗೈತೆ ಅಂತಂದು. ಓ ಅಯ್ಯೋ, ಕಲರ್ ಚೇಂಜ್ ಕೊಟ್ಬಿಟ್ಟಾರಲ್ಲ ಇವರು. ಫ್ರೆಂಡ್ಸ್ ನೋಡ್ರಿ, ನಾನು ಆ್ಯಕ್ಚುಲಿ ಬ್ಲೂ ಕಲರ್ ಆರ್ಡರ್ ಮಾಡಿದ್ದೆ, ಬಟ್ ಒಂದು ವೈಟ್ ಬಂದೈತಿ, ಒಂದು ಬ್ಲೂ ಬಂದೈತಿ. ಕ್ವಾಲಿಟಿ ಹೆಂಗೈತಿ ಅಂತ ನೋಡೋಣ. ಫಸ್ಟ್ ಟೈಮು ಹಿಂಗಾಗಿತ್ತು, ಎರಡು ಆರ್ಡರ್ ಮಾಡಿದ್ದೆ, ಒಂದೇ ಬಂದಿತ್ತು. ಈಗ ಎರಡು ಬಂದೈತಿ, ಬಟ್ ಕಲರ್ ಡಿಫ್ರೆಂಟ್ ಡಿಫ್ರೆಂಟ್ ಬಂದೈತಿ. ಅಯ್ಯೋ, ಈ ಥರ ಐತಿ ನೋಡ್ರಿ. ಕ್ವಾಲಿಟಿ ಚೆನ್ನಾಗೈತಿ, ಆದ್ರೆ ಕಲರ್ ಚೇಂಜ್ ಬಂದೈತಿ. ನಾನು ಇದಕ್ಕೆ 10 ಔಟ್ ಆಫ್ 5 ಕೊಡ್ತೀನಿ ಫ್ರೆಂಡ್ಸ್. ನೋಡ್ರಿ, ಈ ಥರ ಐತಿ.
ನೆಕ್ಸ್ಟ್ ನಾನು ಸ್ಲಿಪ್ಪರ್ ಆರ್ಡರ್ ಮಾಡಿದ್ದೆ. ನಾನು ಡೈಲಿ ಯೂಸ್ಗೋಸ್ಕರ ಮತ್ತು ಹೊರಗಡೆ ಹಾಕ್ಕೊಂಡು ಹೋಗಾಕ ನನ್ಗೆ ಸ್ಲಿಪ್ಪರ್ ಬೇಕಾಗಿತ್ತು, ಅದನ್ನ ಆರ್ಡರ್ ಮಾಡಿದ್ದೆ. ಇದ್ರ ಪ್ರೈಸ್ ಬಂದು 154. ನೋಡೋನು, ನಾನು ಬ್ಲ್ಯಾಕ್ ಕಲರ್ ಒಳಗೆ ಹಿಲ್ಸ್ ಬರುತ್ತಿದ್ದು, ಅದನ್ನ ಆರ್ಡರ್ ಮಾಡಿದ್ದೆ. ಫ್ರೆಂಡ್ಸ್ ನೋಡ್ರಿ, ಈ ಥರ ಐತಿ. ನಾನು ಸೈಜ್ ಆ್ಯಕ್ಚುಲಿ 8 ಆರ್ಡರ್ ಮಾಡಿದ್ದೆ, ಬಟ್ 10 ಬಂದೈತಿ. ಆದ್ರೆ ಇದು ನನ್ನ ಸೈಜಿಗೆ ಕರೆಕ್ಟಾಗಿ ಆಗುತ್ತಾ, ಸೆಟ್ ಆಯಿತು ನನ್ಗೆ. ಕ್ವಾಲಿಟಿನೂ ಚೆನ್ನಾಗೈತಿ. ನಾನು ಇದಕ್ಕೆ 10 ಔಟ್ ಆಫ್ 9 ಕೊಡ್ತೀನಿ. ಬರೀ ಈಗ ನೆಕ್ಸ್ಟ್ ಐಟಮ್ ನೋಡೋಣ. ನಾನು ಇದು ಐಬ್ರೋ ಶೇಪ್ ರೇಸರ್ನ ಆರ್ಡರ್ ಮಾಡಿದ್ದೆ. ನಾನು ಮನೆಯೊಳಗೆ ನಾವು ಐಬ್ರೋ ಮಾಡ್ಕೋಬೋದು ಅಂತ ಅಂದ್ಕೊಂಡು ನಾನು ಈ ಪ್ರಾಡಕ್ಟ್ನ ಆರ್ಡರ್ ಮಾಡಿದ್ದೆ. ನೋಡ್ರಿ, ಇದು 70 ರುಪೀಸ್ ಏನೋ ಐತಿ. 70 ರುಪೀಸ್ಗೆ 3 ಸೆಟ್ ಬರುತ್ತೆ. ನೋಡೋನು ಇದು ಯಾವ ಥರ ಬರುತ್ತ ಅಂತ. ಈ ಥರ ಐತಿ. ನೀವು ಇದನ್ನ ನಿಧಾನಕ್ಕೆ ಮನೆಯೊಳಗೆ ನೀವು ಐಬ್ರೋ ಮಾಡ್ಕೋಬೋದು ಈಸಿಯಾಗಿ. ಶಾರ್ಪ್ ಬ್ಲೇಡ್ ಐತಿ, ನೀವು ಇದನ್ನು ಮಾಡ್ಬೋದು. ನಾನು ಇದಕ್ಕೆ 10 ಔಟ್ ಆಫ್ 9 ಕೊಡ್ತೀನಿ ಫ್ರೆಂಡ್ಸ್. ಚೆನ್ನಾಗೈತಿ, ನೀವು ಇದನ್ನು ತಗೋಬೋದು. ಎಸ್ ಫ್ರೆಂಡ್ಸ್, ನೋಡಿದ್ರಲ್ಲ, ಇದಿಷ್ಟು ಮೀಶೋ ಪ್ರಾಡಕ್ಟ್. ನೀವು ಇದನ್ನು ಆರಾಮಾಗಿ ಲಿಂಕ್ ಕೊಟ್ಟಿರ್ತೀನಿ, ಅದನ್ನು ಬೈ ಮಾಡ್ಕೋಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ನಿಮ್ಮ ಫ್ರೆಂಡ್ಸು ಫ್ಯಾಮ್ಲೀಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಸಿಗ್ತೀನಿ ನೆಕ್ಸ್ಟ್ vlog ಒಳಗೆ. Thank you.